ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಯಾವ ಹುಡುಗಿರಿಗೆ ತಾನೇ ಲಾಂಗ್ ಹೇರ್ ಅಂದರೆ ಇಷ್ಟ ಇಲ್ಲ ಹೇಳಿ? ಆಲ್ಮೋಸ್ಟ್ ಎಲ್ಲ ಹುಡುಗಿರು ಲಾಂಗ್ ಹೇರ್ನ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನಿವತ್ತು ನನ್ನ ಲಾಂಗ್ ಹೇರ್ ಸೀಕ್ರೆಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನಿಲ್ಲಿ ಮನೇಲೇ ಸಿಗೋ ಅಂಥ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಈ ಆಯಿಲ್ನ ಪ್ರಿಪೇರ್ ಮಾಡಿದ್ದೀನಿ. ನಿಮಗೂ ಕೂಡ ಈಸಿ ಆಗುತ್ತೆ.
ಸೊ ವಿಡಿಯೋನ ಲ್ಯಾಗ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಇವಾಗ. ಮೊದಲನೇದಾಗಿ ನಾನಿಲ್ಲಿ ಒಂದು 8ರಿಂದ 10 ಕರಿಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ವಾಶ್ ಮಾಡಿ ಅದು ಕಂಪ್ಲೀಟಾಗಿ ಡ್ರೈ ಆದಮೇಲೆ ಒಂದೊಂದೇ ಗರಿಯಿಂದ ಎಲ್ಲ ಸೊಪ್ಪನ್ನ ಬಿಡಿಸಿಟ್ಕೋಬೇಕಾಗತ್ತೆ. ಈ ಕರಿಬೇವಿನ ಸೊಪ್ಪಿನಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿವೆ. ಎಸ್ಪೆಷಲಿ ಬಿಳಿ ಕೂದಲಿನಿಂದ ಕಪ್ಪು ಕೂದಲನ್ನಾಗಿ ಕನ್ವರ್ಟ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಾವು ಡೈಲಿ ಅಡುಗೆಯಲ್ಲಿ ಯೂಸ್ ಮಾಡೋದ್ರಿಂದ ಹಾಗೆ ಹಸಿ ಸೊಪ್ಪನ್ನು ತಿನ್ನೋದ್ರಿಂದ ನಮಗೆ ಕಣ್ಣಿಗಾಗಲಿ ಹಾಗೆ ನಮ್ಮ ಬಾಡಿಗಾಗಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ಗಳಿವೆ. ಹಾಗೆ ಇದು ಹೇರ್ಗೆ ತುಂಬ ಸ್ಟ್ರೆಂತ್ ಮತ್ತು ಗ್ರೋತ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನಿವಾಗ ಎಲ್ಲ ಸೊಪ್ಪನ್ನು ಬಿಡಿಸಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸೆಕೆಂಡ್ ಇಂಗ್ರೀಡಿಯೆಂಟ್ ಬಂದು ಮೆಂತ್ಯ ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಕೂಡ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದನ್ನ 2 ಸ್ಪೂನ್ ಹಾಕೋತಾ ಇದ್ದೀನಿ. ಇದು ನಮ್ಮ ಕೂದಲನ್ನ ಸ್ಮೂತ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಾನು ಇದಕ್ಕೆ ಒಂದು ಹನಿನೂ ನೀರು ಹಾಕ್ದೇನೆ ಹಂಗೆ ಗ್ರೈಂಡ್ ಮಾಡ್ಕೋತೀನಿ ಇವಾಗ. ಎಸ್, ಗ್ರೈಂಡ್ ಆಗಿದೆ ಇವಾಗ. ನೆಕ್ಸ್ಟ್ ನಾನು ಇದಕ್ಕೆ ಈ ಕರಿಬೇವಿನ ಸೊಪ್ಪನ್ನ ಅದ್ರ ಜೊತೆಗೆ ಹಾಕೊಂಡು ಇದಕ್ಕೂ ಸಹ ಒಂದು ಹನಿನೂ ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ನೀವು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ರು ಆಯಿಲ್ ಒಳಗಡೆ ಹಾಕಿದಾಗ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀರು ಹಾಕ್ದೇನೆ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಪೌಡರು ಯಾವ ರೀತಿ ಬಂದಿದೆ ಅಂತ. ನೀವಿಷ್ಟು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಇದು. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಟೀಲ್ ಪಾತ್ರೆನ ತಗೊಂಡು ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಕಂಪ್ಲೀಟ್ ಆಗಿ ಡ್ರೈ ಆಗಿರಬೇಕು. ಇಲ್ಲಿ ನೀವು ಸ್ಟೀಲ್ ಅಥವಾ ಸಿಲ್ವರ್ ಎರಡರಲ್ಲಿ ಯಾವುದಾದ್ರೂ ತಗೊಳ್ಳಿ. ನಾನು ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಅದರಲ್ಲೂ ಈ ಸರಿ ಕೋಕೋ ನರಿಶ್ ಅಂತ ಹೇಳ್ಬಿಟ್ಟು ಇದು ಆಫರಲ್ಲಿ ಇತ್ತು ಅಂತ ನಾನು ಒಂದು 2 ಬಾಟ್ಲನ್ನ ತೆಗೆದಿಟ್ಕೊಂಡಿದ್ದೆ. ಸೊ ಹಾಗಾಗಿ ಇಲ್ಲಿ ನಾನು ಮೆಜರ್ಮೆಂಟ್ ಮಾಡಿಕೊಂಡು 2 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತಗೋತಾ ಇದ್ದೀನಿ ಅಳತೆ ಮಾಡಿಕೊಂಡು. ನೀವು ನಾನು ಹಾಕಿರೋ ಮೆಜರ್ಮೆಂಟಲ್ಲೇ ಎಲ್ಲನೂ ತಗೊಳ್ಳಿ, ಆವಾಗ ಆಯಿಲು ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡರ್ನ ಇವಾಗ ಇದರೊಳಗಡೆ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲನೂ ಆ್ಯಡ್ ಮಾಡಾದಮೇಲೆ ಒಂದ್ಸರಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇವಾಗ ಬಂದು ಮೇನ್ ಪ್ರೊಸೀಜರ್ ಇರೋದೇ ಇವಾಗ. ಯಾಕೆ ಅಂದರೆ ತುಂಬ ಜನ ಇಲ್ಲೇ ಮಿಸ್ಟೇಕ್ ಮಾಡೋದು. ಬೇಗ ಈ ಎಣ್ಣೆ ಕುದಿಲಿ ಅಂತ ಹೇಳಿಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು 3ರಿಂದ 4 ನಿಮಿಷ ಬೇಯಿಸ್ಬಿಟ್ಟು ಇಟ್ಬಿಡ್ತಾರೆ. ಸೊ ಹಂಗೆ ಮಾಡಬೇಡಿ. ಯಾವತ್ತು ಈ ಎಣ್ಣೆನ ಬೇಯಿಸಬೇಕು ಅಂದಾಗ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟೇ ಬೇಯಿಸಿ. ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಇರ್ತಕ್ಕಂಥ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಹಂಗೆ ಅಂದರೆ ಈ ಔಷಧೀಯ ಗುಣ ಎಲ್ಲ ಇರುತ್ತಲ್ಲ, ಅದೆಲ್ಲ ಇದರಲ್ಲೇ ಹಾವಿಯಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಯಾವಾಗಲೂ ಎಣ್ಣೆನ ಬೇಯಿಸಬೇಕು ಅಂದಾಗ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟೇ ಬೇಯಿಸ್ಕೊಳ್ಳಿ. 10 ನಿಮಿಷ ಬೇಯಿಸೋಷ್ಟೊತ್ತಿಗೆ ಈ ರೀತಿ ಬೇಯುತ್ತೆ, ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಏನಪ್ಪ ಇದು ಈ ರೀತಿ ನೊರೆ ನೊರೆ ರೀತಿ ಬರುತ್ತೆ ಅಂತ ಅನ್ಕೋಬೇಡಿ. ಈ ಎಣ್ಣೆ ಬೇಯುವಾಗ ಇದೇ ರೀತಿ ನೊರೆ ನೊರೆನೇ ಬರುತ್ತೆ. ಆಮೇಲೆ ಅದು ಎಲ್ಲ ಕೂಲ್ ಆದಮೇಲೆ ಅದು ನಾರ್ಮಲ್ ಆಗಿ ಕಾಣಿಸುತ್ತೆ. ಸೊ ನಾನಿಲ್ಲಿ ಇದನ್ನು 10ರಿಂದ 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇವಾಗ ಬೆಂದಾದಮೇಲೆ ಈ ರೀತಿ ಕಾಣಿಸುತ್ತೆ. ಇಷ್ಟು ಬೆಂದರೆ ಸಾಕು. ನಾನಿವಾಗ ಇದನ್ನು ಕೆಳಗಡೆ ಇಟ್ಕೋತೀನಿ. ಇದು ಒಂದು 10ರಿಂದ 15 ನಿಮಿಷ ಆದಮೇಲೆ ಕೂಲ್ ಆಗುತ್ತೆ. ಸೊ ಅಲ್ಲಿ ತನಕ ವೆಯ್ಟ್ ಮಾಡೋಣ. ಎಸ್, ಇವಾಗ ತಣ್ಣಗಾಗಿದೆ. ನಾನಿಲ್ಲಿ ಸ್ಟೀಲ್ ಜಾಲರಿನ ತಗೊಂಡಿದ್ದೀನಿ. ನಿಮ್ಮನೆ ಏನಾದರೂ ಪ್ಲಾಸ್ಟಿಕ್ದು ಇದ್ದರೆ ನಾನು ಸ್ಟೀಲ್ದೇ ತಗೊಳ್ಳಿ ಅಂತ ರೆಕಮೆಂಡ್ ಮಾಡ್ತೀನಿ. ಯಾಕೆ ಅಂದರೆ ಇದು ಆಯಿಲ್ ಅಲ್ವಾ, ಇದು ಸ್ಟೀಲ್ದೇ ಬೆಟರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಸ್ಟೀಲ್ದೇ ತೊಗೊಂಡಿದ್ದೀನಿ. ಇವಾಗೆಲ್ಲ ಸೋಸ್ಕೋತಾ ಇದ್ದೀನಿ. ನೀವು ಈ ಸೋಸಿರ್ತಕ್ಕಂಥ ಈ ಪ್ಯಾಕ್ ಇರುತ್ತಲ್ಲ, ಇದನ್ನು ಬಿಸಾಕಕ್ಕೆ ಹೋಗ್ಬಿಡಿ. ಬೇಕು ಅಂದರೆ ಇದನ್ನ ಹೇರ್ಗೆ ಹೇರ್ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು. ಎಲ್ಲ ಹೇರ್ಗೆ ಹಚ್ಕೊಂಡಾದ್ಮೇಲೆ ಸ್ನಾನ ಮಾಡಿಕೊಂಡ್ರೆ ಇದು ಒಂದು ರೀತಿ ಹೇರ್ ಪ್ಯಾಕ್ ಆಗಿ ಯೂಸ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ಆಯಿಲು ಎಷ್ಟು ಕಲರ್ಫುಲ್ಲಾಗಿ, ಹಾಗೆ ಇದ್ರ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನು ನಿಮಗೆ ತೋರ್ಸೋಕೆ ಸಲುವಾಗಿ ಇಲ್ಲಿ ನಾನು ಸ್ವಲ್ಪ ಎಣ್ಣೆನ ಮಾತ್ರ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಅವಾಗವಾಗ
ಬೇರೆ ಹೋಮ್ ಆಯಿಲ್ಗಳನ್ನ
ಫಾಲೋ ಮಾಡ್ತಿರ್ತೀನಿ. ಸೊ ಹಾಗಾಗಿ ಇಷ್ಟನ್ನು ತಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಹೊರ್ಗಡೆ ತಗೊಳ್ಳೋ ಬದಲು ಮನೇಲೇ ಈ ರೀತಿ ಸಿಂಪಲ್ಲಾಗಿ ಈಸಿಯಾಗಿ ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ ಗ್ರೋತು ಆಗುತ್ತೆ, ಮತ್ತು ನಾವೇ ಮಾಡ್ಕೊಂಡು ಹಚ್ಕೊಂಡ್ರೆ ಏನೋ ಒಂಥರ ಸಮಾಧಾನ ಕೂಡ ಅನಿಸುತ್ತೆ. ಈ ಆಯಿಲಿಂದ ಹೇರು ಗ್ರೋತ್ ಆಗೋದಕ್ಕೆ ಹಾಗೆ ಒಂದೊಳ್ಳೆ ಸ್ಟ್ರೆಂತ್ ಕೊಡುತ್ತೆ, ಮತ್ತು ವೈಟ್ ಹೇರಿಂದ ಬ್ಲ್ಯಾಕ್ ಹೇರ್ಸ್ಗೆ ಕನ್ವರ್ಟ್ ಆಗೋದಕ್ಕೆ, ಹಾಗೆ ಸ್ಪ್ಲಿಟ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಅವಾಯ್ಡ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮನೇಲಿ ಏನಾದರೂ ಗಾಜಿನ ಬಾಟಲ್ ಇದ್ದರೆ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದು ಒಂದು 2ರಿಂದ 3 ತಿಂಗಳು ಇಟ್ಕೋಬೋದು, ಏನೂ ಹಾಳಾಗಲ್ಲ. ನಮ್ಮನೆ ಗಾಜಿಂದಿಲ್ಲ. ಮತ್ತು ನನಗೆ ಈ ಆಯಿಲ್ ಬಂದು ಒಂದು 2ರಿಂದ 3 ಸರಿ ಹಚ್ಕೊಂಡ್ರೆ ಸಾಕು, ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಗಾಜಿನ ಬಾಟ್ಲಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ, ಈ ರೀತಿ ಪ್ಲಾಸ್ಟಿಕ್ ಬಾಟಲಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಹೊರಗಡೆ ಎಲ್ಲ ಸಿಗುತ್ತಲ್ಲ ಆ ರೀತಿಯೇ ಕಾಣಿಸ್ತಿದೆ ಅಲ್ವಾ. ಸೊ ನಾನು ಇದೇ ರೀತಿ ನನ್ನ ಹೇರ್ ಗ್ರೋತ್ಗೆ ನಾನು ಮನೇಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋತೀನಿ. ಹಾಗೆ ಇದೇ ರೀತಿ ಮನೇಲೇ ಇರ್ತಕ್ಕಂಥ ಐಟಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ಹೇರ್ ಗ್ರೋತ್ಗಾಗಿ ಇನ್ನೂ ಹೆಚ್ಚು ಹೆಚ್ಚಿನ ಟಿಪ್ಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.